अंतरराष्ट्रीय। <im> ಇಂಧನ ಸಚಿವರಾದ ಶ್ರೀ ಕೆ ಜೆ ಜಾರ್ಜ್ ಅವರು ಆಗಮಿಸಲಿದ್ದಾರೆ ವೇದಿಕೆ ಅಗ್ಗಳಾಗಿರುವಂತಹ ಮುಂದಾಣವನ್ನು ವಹಿಸಿರುವಂತಹ ಸಮಾಜ ಕಲ್ಯಾಣ ಇಲಾಖೆಯ ನಮ್ಮೆಲ್ಲರ ಅಭಿಮಾನದ ಸಚಿವರಾಗಿದ್ದ 아 <목소리로> சமாஜ்வாதி <laughs> ಕಾರ್ಯಕ್ರಮದಲ್ಲಿ ಸ್ವಾತಂತ್ರ್ಯ ಸಮಾನತೆ ಮತ್ತು ಭ್ರಾತೃತ್ವದ ಜೀವನ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ್ಮೇಲೆ ಕರ್ನಾಟಕದಲ್ಲಿ ಸಂವಿಧಾನದ ಬಗೆಗಿನ ಮಹತ್ವ ಹೆಚ್ಚಾಗಿದೆ ಇಲ್ಲಿ ಭಾರತಕ್ಕೆ ಕರ್ನಾಟಕ ಮಾದರಿಯನ್ನ ಸೃಷ್ಟಿ ಮಾಡಿದೆ ಇತಿಹಾಸವನ್ನ ನಿರ್ಮಾಣ ಮಾಡಿದೆ ಸಮಾಜದಲ್ಲಿ ಹೊಸ ಭಾಷೆಯವನ್ನ ಬರೆದಿದೆ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಮಾನೇಶ್ ಅವರು

I'm gonna ask you.